ಹಾದಿಲಿ ಇವತ್ತು ಕುಮಾರ್ ಅವರು ಹೋಗ್ತಾ ಇದ್ದಾರೆ. ಅವ್ರ ಹುಟ್ಟುಹಬ್ಬಕ್ಕೆ ಏನಾದರೂ ಸಮಾಜಕ್ಕೆ ನನ್ನೊಂದು ಕೊಡುಗೆ ಇರಬೇಕು ಅಂತ ನಿಟ್ಟಿನಲ್ಲಿ ಯೋಚನೆ ಮಾಡಿ ಮಾಡ್ತಾ ಇರೋದು ನಿಜವಾಗ್ಲೂ ಶ್ಲಾಘನೀಯ ವಿಚಾರ. ಜೊತೆಗೆ ದಸರಾ ಹಬ್ಬ ಬರ್ತೈತೆ. ದಸರಾ ಈಗಾಗಲೇ ಕ್ಷಮಾಪಣೆಯಲ್ಲಿ ತಮ್ಗೆಲ್ಲರಿಗೂ ಕೋರ್ಕೊಂತ ತಮ್ಗೆಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಕುಮಾರಣ್ಣವ್ರಿಗೆ ನಿಮ್ಮೆಲ್ಲರ ಆಶೀರ್ವಾದನೂ ಅವ್ರಿಗಿರ್ಲಿ ಅಂತ.
ನಮ್ಮ ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕಿನ ಪಡವಾರಳ್ಳಿ ವಾರ್ಡ್ ನಂಬರ್ ಇಪ್ಪತ್ತೆರಡರ ಅಧ್ಯಕ್ಷರು, ವಾರ್ಡ್ ಅಧ್ಯಕ್ಷರಾದ ಕುಮಾರ್ ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಆಚರಣೆಯ ಕಾರಣ ಈ ಪಡವಾರಳ್ಳಿ ವಾರ್ಡಿನಲ್ಲಿ ಕಾರ್ಯವನ್ನು ಕೆಲಸವನ್ನು ಮಾಡುವಂತಹ ಪೌರ ಕಾರ್ಮಿಕರು ಮತ್ತು ಆಶಾ ಕಾರ್ಯಕರ್ತರಿಗೆ, ಯು ಜಿ ಡಿ ಕಾರ್ಯಕರ್ತರಿಗೆ ಒಂದು ಒಂದು ಅಭಿನಂದನೆಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮ. ಹುಟ್ಟುಹಬ್ಬದ ದಿನಗಳನ್ನು ಆಚರಣೆಯನ್ನು ಮಾಡ್ಕೋತೇವೆ, ಆದರೆ ಸಮಾಜಮುಖಿಯಾದ ಕಾರ್ಯಕ್ರಮ ಆಗಿರಬೇಕು. ಆ ಕಾರಣಕ್ಕೆ ಇವತ್ತು ನಮ್ಮ ಕುಮಾರ್ ಅವರು ಮತ್ತು ನಮ್ಮ ಸ್ನೇಹಿತರು, ನಮ್ಮ ಪಡವಾರಳ್ಳಿ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಬಂಧುಗಳು ಈ ದಿನ ಪೌರ ಕಾರ್ಮಿಕರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಿ ಈ ನವರಾತ್ರಿಯ ಸಂದರ್ಭದಲ್ಲಿ ಅವರಿಗೆ ಒಂದು ಸಿಹಿಯನ್ನು ಕೊಟ್ಟಿರುವಂಥದ್ದು ನಮ್ಮೆಲ್ಲರೂ ಕೂಡ ಸಂತೋಷವಾಗಿದೆ. ನಮ್ಮ ಹರೀಶ್ ಗೌಡರು ಕೂಡ ನಿರಂತರವಾಗಿ ಪೌರ ಪೌರ ಕಾರ್ಮಿಕರ ಜೊತೆ ಮತ್ತು ಕಾರ್ಯಕರ್ತರ ಜೊತೆ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಬಂದು ಕುಮಾರ್ ಅವರಿಗೆ ಒಂದು ಅಭಿನಂದನೆಯನ್ನು, ಅವರ ಹುಟ್ಟುಹಬ್ಬಕ್ಕೆ ಅಭಿನಂದನೆಯನ್ನು ನಾವೆಲ್ಲರೂ ಕೂಡ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು ಎಲ್ಲರೂ ಕೂಡ, ಈ ವಾರ್ಡಿನ ಎಲ್ಲ ಹಿರಿಯ ಮುಖಂಡರು ಕೂಡ ಮತ್ತು ಮಹಿಳಾ ಮುಖಂಡರು ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಕುಮಾರ್ ಅವರಿಗೆ ಮತ್ತೊಮ್ಮೆ ನಾನು ನಿಮ್ಮ ಮುಖಾಂತರ ಅಭಿನಂದನೆಯನ್ನು ಸಲ್ಲಿಸಿ ಸಮಾಜಮುಖಿಯಾದ ಕಾರ್ಯಕ್ರಮವನ್ನು ನಮ್ಮ ಕಾರ್ಯಕರ್ತರು ನಿರಂತರವಾಗಿ ಮಾಡಲಿ ಅಂತೇಳಿ ನಿಮ್ಮ ಮುಖಾಂತರ ನಾನು ಹೇಳೋದಕ್ಕೆ ಬಯಸ್ತೇನೆ. ಧನ್ಯವಾದ.
ಪಡವಾರಳ್ಳಿ ಗ್ರಾಮದ ಇಪ್ಪತ್ತೆರಡನೇ ವಾರ್ಡಿನ ಅಧ್ಯಕ್ಷರಾದ ಬಿ ಕುಮಾರ್ರವರ ಇವತ್ತು ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮ, ಐವತ್ತನೇ ವರ್ಷದ ಅವ್ರದ್ದು ಹುಟ್ಟುಹಬ್ಬ. ಆ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ವಾರ್ಡಿನಲ್ಲಿ ಪೌರ ಕಾರ್ಮಿಕರು ಏನು ಕಾರ್ಯನಿರ್ವಹಿಸ್ತಾರೆ ಅವ್ರಿಗೆ ಮತ್ತು ಅವ್ರಿಗೆ ಮತ್ತು ಯು ಜಿ ಡಿ ಒಳಚರಂಡಿ ಕೆಲಸ ಮಾಡೋರಿಗೆ ಮತ್ತು ಆಶಾ ಕಾರ್ಯಕರ್ತರಿಗೆ ಮತ್ತು ಅಂಗನವಾಡಿ ಕಾರ್ಯಕರ್ತರಿಗೆ ಅಷ್ಟೂ ಜನಕ್ಕೂ ನಮ್ಮ ವಾರ್ಡ್ ಅಧ್ಯಕ್ಷರು ಹುಟ್ಟುಹಬ್ಬದ ಪ್ರಯುಕ್ತ ಮತ್ತು ಆಯುಧ ಪೂಜೆನೂ ಇದೆ, ಈ ವಾ ಈಗ ಇದೆ ನವರಾತ್ರಿ ಇದೆ. ಹಂಗಾಗಿ ನಮ್ಮ ಜೊತೆಲಿ ದಿನನಿತ್ಯ ಸಂಪರ್ಕದಲ್ಲಿ ಅವ್ರಿಗೆ ವಾರ್ಡ್ ಅಧ್ಯಕ್ಷರಿಗೆ ಅವ್ರು ಏನೇ ಕೆಲಸ ಕಾರ್ಯಗಳು ಹೇಳಿದ್ರು ಕೂಡ ಪೌರಕಾರ್ಮಿಕರು ವಾರ್ಡ್ ಅಧ್ಯಕ್ಷರು ಈ ಕಡೆ ಇನ್ನೊಂದು ಕಡೆ ಸ್ವಚ್ಛ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋ ಕೂಡ ಪ್ರತಿ ಕೆಲಸನೂ ಅವ್ರು ಮಾಡ್ತಾ ಇರೋದ್ರಿಂದ ಅವ್ರ ಮನಸ್ಸಲ್ಲಿ ಈ ವರ್ಷದಲ್ಲಿ ನನ್ನ ಐವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ಮೊನ್ನೆ ತಾನೇ ಪೌರಕಾರ್ಮಿಕರ ದಿನಾಚರಣೆಯೂ ಆಗಿದೆ, ಮತ್ತು ಇವತ್ತು ನನ್ನ ಹುಟ್ಟುಹಬ್ಬ ದಿನಾಚರಣೆಯೂ ಇದೆ, ಮತ್ತು ಈಗ ದಸರಾ ಹಬ್ಬನೂ ಇದೆ. ಹಂಗಾಗಿ ನಾನು ಏನಾದ್ರು ಒಂದು ಉಡುಗೊರೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ವಾರ್ಡ್ ಅಧ್ಯಕ್ಷರು ಕುಮಾರ್ ಅವರು ನಮ್ಮ ಕ್ಷೇತ್ರದ ಶಾಸಕರನ್ನ ಕರೆಸಿ ಮತ್ತು ಬ್ಲಾಕ್ ಅಧ್ಯಕ್ಷರು ಕುಮಾರ್ ಅವರು ಮತ್ತು ನಮ್ಮ ಯಜಮಾನರುಗಳು ತಿಮ್ಮಯ್ಯನವರು, ನಾಗರಾಜಣ್ಣವರು ಮತ್ತು ರಾಜಣ್ಣವರು, ಸೋಮಣ್ಣ, ನಮ್ಮ ಸಿಂಡಿಕೇಟ್ ಸದಸ್ಯರು ಮಾದೇಶ್ ಅವರು, ಪ್ರದೀಪ್ ಕುಮಾರ್, ಭೀಮಾ, ಕೃಷ್ಣ, ನಮ್ಮ ಎಲ್ಲ ನಿತಿನ್ ಪುಡ್, ರಾಜೇಶ್ವರಿ ಪುಟ್ಟಸ್ವಾಮಿ ಅವರು ಮತ್ತು ನಾನು ಜೈ ಯೋಗೇಶು ಎಲ್ಲರೂ ಸೇರಿ ಇದೊಂದು ಕಾರ್ಯಕ್ರಮನ ಮಾಡಬೇಕು, ನಮ್ಮ ವಾರ್ಡ್ ಅಧ್ಯಕ್ಷರದ್ದು ಹುಟ್ಟುಹಬ್ಬದ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ನಮ್ಮ ಗ್ರಾಮದ ಎಲ್ಲ ಮುಖಂಡರುಗಳು ಸೇರಿ ನಮ್ಮ ಗ್ರಾಮದಲ್ಲಿ ಬಸವೇಶ್ವರ ಕಲ್ಯಾಣ ಮಂಟಪದಲ್ಲಿ ಇವತ್ತು ಆ ಕಾರ್ಯಕ್ರಮನ ತುಂಬ ಯಶಸ್ವಿಯಾಗಿ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲೂ ಆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ, ಆಯಸ್ಸು ಹೆಚ್ಚಿಗೆ ಕೊಟ್ಟು, ಅಧಿಕಾರನೂ ಕೊಟ್ಟು ಕಾಪಾಡಲಿ ಅಂತೇಳಿ, ಐಶ್ವರ್ಯನ ಕೊಟ್ಟು ಕಾಪಾಡಲಿ ಅಂತೇಳಿ ನಾವು ಕೇಳ್ಕೊತೀವಿ.
ಕಳೆದ ಮೊನ್ನೆ ಪೌರ ಕಾರ್ಮಿಕರ ದಿನಾಚರಣೆ ಆಗೈತೆ. ಪೌರ ಕಾರ್ಮಿಕರು ನಮ್ಮ ವಾರ್ಡ್ ಸಂಬಂಧಪಟ್ಟವ್ರಿಗೆ, ಪೌರ ಕಾರ್ಮಿಕರು, ಒಳಚರಂಡಿ ನಿರ್ಮೂಲನೆ ಮಾಡೋರು, ಅಂಗನವಾಡಿಯರು, ಆಶಾ ಕಾರ್ಯಕರ್ತರು, ಅವ್ರಿಗೆಲ್ಲ ಒಂದು ದಸರಾ ಹಬ್ಬದ ಏನಾರು ಒಂದು ಒಂದು ಏನಾರು ಒಂದು ಸಿಹಿ ಕೊಡಬೇಕು ಮತ್ತು ಒಂದು ಸ್ವೀ ಸೀರೆ ಕೊಡಬೇಕು ಅಂತ ಮನಸ್ಸಲ್ಲಿ ಅನ್ನಿಸ್ತು. ಅದಕ್ಕೆ ನಮ್ಮ ಶಾಸಕರ ನೇತೃತ್ವದಲ್ಲಿ ಅವ್ರನ್ನ ಕರೆಸಿ ಅವ್ರಿಗೆ ಒಂದು ಸೀರೆ ಕೊಡಿಸಿದ್ವಿ ಅಷ್ಟೇ ವಿಶೇಷ. ಸುಮಾರು ಒಂದು ಅರವತ್ತು ಜನಕ್ಕೆ ವಿತರಣೆ ಮಾಡಿಸಿದ್ವಿ ನಮ್ಮ ಇಪ್ಪತ್ತೆರಡನೇ ವಾರ್ಡ್ಗೆ ಸಂಬಂಧಪಟ್ಟವ್ರಿಗೆ. ದಸರಾ ಮತ್ತು ಆಯುಧ ಪೂಜೆ ಹಬ್ಬದ ವಿಶೇಷ.
ಇವರು ಹುಟ್ಟುಹಬ್ಬ.